ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದಿದ್ದ ಕೆಲವರು ನಾಪತ್ತೆಯಾಗಿದ್ದಾರೆ. ಮಧ್ಯಾಹ್ನ ಸ್ಟೇಡಿಯಂಗೆ ಬಂದಿದ್ದಂತ ಕೆಲವರು ಮಿಸ್ಸಿಂಗ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದಿದ್ದಂತ ಕೆಲವರು ಮಿಸ್ಸಿಂಗ್. ಭಯದಿಂದ ಸ್ಟೇಡಿಯಂ ಬಳಿ ಬಂದಿದ್ದಾರೆ ಪೋಷಕರು. ಫೋನ್ ಸ್ವಿಚ್ ಆಫ್ ಆಗಿರೋದ್ರಿಂದ ಆತಂಕ ಹೆಚ್ಚಳ ಆಗಿದೆ. ಬೌರಿಂಗ್ ಆಸ್ಪತ್ರೆ ಬಳಿಯೂ ಕೂಡ ಕೆಲವು ಪೋಷಕರು ದೌಡಾಯಿಸಿದ್ದಾರೆ. ಈಗಾಗಲೇ ಯಾವ ರೀತಿಯಾದಂಥ ಕಾಲ್ತುಳಿತ ಆಯಿತು, ಸಾವು ನೋವುಗಳಾಯಿತು. ಈ ಮೂಲಕವಾಗಿ ಕೆಲವು ಪೋಷಕರು ಇವತ್ತು ಸಂಭ್ರಮಾಚರಣೆಯನ್ನ ಮಾಡೋದಕ್ಕೆ rcb ಅಭಿಮಾನಿಯಾಗಿ ನಮ್ಮ ಮನೆ ಮಕ್ಕಳು ಹೋಗಿದ್ದಾರೆ, ಮನೆಯವರು ಹೋಗಿದ್ದಾರೆ, ಸ್ನೇಹಿತರು ಹೋಗಿದ್ದಾರೆ. ಈ ನಡುವೆ ದಟ್ಟಣೆಯ ಜನ ಸೇರೋದ್ರಿಂದ ಮೊಬೈಲ್ ನೆಟ್ವರ್ಕ್ ಇಶ್ಯೂ ಕೂಡ ಸ್ಟೇಡಿಯಂ ಸುತ್ತಮುತ್ತ ಆಗಿತ್ತು. ಜೊತೆಯಲ್ಲಿ ಕಾಲ್ತುಳಿತ ಆಗಿದೆ, ಅನೇಕ ಸಾವು ನೋವು ಆಗಿದೆ, ಗಾಯಗಳಾಗಿದೆ, ಆಸ್ಪತ್ರೆಗೆ ದಾಖಲಾಗಿದೆ. ಈ ನಡುವೆ ಮಧ್ಯಾಹ್ನ ಸ್ಟೇಡಿಯಂಗೆ ಹೋಗಿ ಬಂದಂತ ಅವರು ಕೆಲವರು ಮಿಸ್ಸಿಂಗ್ ಆಗಿದ್ದಾರೆ. ಫೋನ್ ಸ್ವಿಚ್ ಆಫ್ ಆಗಿದೆ, ಇಷ್ಟೊತ್ತಾದ್ರೂ ಬರ್ತಾ ಇಲ್ಲ, ಎಲ್ಲಿ ಹೋದ್ರು, ಏನಾದ್ರು ಅನ್ನೋ ಭಯದಲ್ಲಿ ಸದ್ಯ ಅನೇಕ ಯಾರು ಅಭಿಮಾನಿಗಳು ಬಂದಿದ್ರಲ್ಲ ಅವರ ಪೋಷಕರು ಮತ್ತೆ ಸ್ಟೇಡಿಯಂ ಬಳಿ ಬಂದಿದ್ದಾರೆ, ಬೌರಿಂಗ್ ಆಸ್ಪತ್ರೆ ಬಳಿ ಬಂದಿದ್ದಾರೆ. ಎಲ್ಲಿ ಹೋದ್ರು ಕಾಂಟ್ಯಾಕ್ಟಿಗೆ ಸಿಗ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಗಿದೆ, ಎಲ್ಲಿ ಹೋದ್ರು? ಒಂದು ಕಡೆಯಲ್ಲಿ ಈ ರೀತಿಯಾದಂಥ ಸಾವು ನೋವಿನ ಸಂಖ್ಯೆಗಳು ಹೆಚ್ಚಾಗ್ತಿದೆ, ಆಸ್ಪತ್ರೆ ದಾಖಲಾಗಿದ್ದಾರೆ, ಅನೇಕರಿಗೆ ಗಾಯಗಳ ಗಾಯಗಳಾಗಿದೆ, ಉಸಿರಾಟದ ಸಮಸ್ಯೆ ಇದೆ. ಈ ನಡುವೆ ನಮ್ಮವರು ಒಂದ್ ಮನೆಯಿಂದ rcb ಅಭಿಮಾನಿಗಳು ಯಾರ್ಯಾರು ಹೋಗಿದ್ರಲ್ಲ ಅವರು ಪೋಷಕರಿಗೆ ಆತಂಕದಲ್ಲಿದ್ದಾರೆ. ಎಲ್ಲಿ ಹೋದ್ರು, ಇಷ್ಟೊತ್ತಾದ್ರೂ ವಾಪಸ್ ಬಂದಿಲ್ಲ, ಹೇಗೂ ಕಾಂಟ್ಯಾಕ್ಟ್ ಮಾಡೋದು, ಫೋನ್ ಸ್ವಿಚ್ ಆಫ್ ಆಗಿದೆ ಅನ್ನುವಂಥ ಆತಂಕದಲ್ಲಿ ಸ್ಟೇಡಿಯಂ ಬಳಿ ಬಂದಿದ್ದಾರೆ ಆತಂಕಕ್ಕೆ ಒಳಗಾಗಿರುವಂತ ಪೋಷಕರು. ಜೊತೆಯಲ್ಲಿ ಬೌರಿಂಗ್ ಆಸ್ಪತ್ರೆಯ ಬಳಿಯೂ ಕೂಡ ಕೆಲವು ಪೋಷಕರು ದೌಡಾಯಿಸಿದ್ದಾರೆ. ಪಾಪ ಸಾಮಾನ್ಯವಾಗಿ ಆತಂಕ ಆಗುತ್ತೆ, ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಈ ರೀತಿಯಾಗಿ ಹನ್ನೊಂದು ಜನ ಮೃತಪಟ್ಟಿದ್ದಾರೆ, ನೂಕು ನುಗ್ಗಲಾಗ್ತಿದೆ, ಕಾಲ್ತುಳಿತಗಳು ಸಂಭವಿಸಿದೆ. ಫೋನ್ ಮಾಡಿದ್ರೆ ನೆಟ್ವರ್ಕ್ ಸಿಗ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಆಗಿದೆ. ಸಾಮಾನ್ಯವಾಗಿಯೇ ಮನೆಯವರಿಗೆ ಆತಂಕ ಆಗೇ ಆಗುತ್ತೆ. ಅದೇ ರೀತಿಯಾದಂಥ ನಿರ ನಿದರ್ಶನ ನಡೆದಿದೆ.